ನಿಮ್ಮನ್ನ ಅನುಗ್ರಹಕ್ಕೆ ಲಭ್ಯವಾಗಿಸಿಕೊಂಡ್ರೆ ಮಾತ್ರ ನಿಮಗೆ ಎಂದೂ ಸಾಧ್ಯವಾಗದ ಏನನ್ನೋ ಅದು ಮಾಡುತ್ತೆ. ಈಗ ನಿಮ್ಮ ಜೀವನಾಧಾರವಾಗಿರೋ ಉಸಿರಿಗೆ ಕೂಡ ಮೂಗಿನ ಹೊಳ್ಳೆಗಳು ತೆರೆದಿರಬೇಕು. ಈ ಸೃಷ್ಟಿಯ ಸೊಬಗನ್ನ ಆನಂದಿಸಬೇಕು ಅಂದರೆ ನಿಮ್ಮ ಕಣ್ಣುಗಳು ತೆರೆದಿರಬೇಕು. ಮಧುರವಾದ ಸಂಗೀತವನ್ನ ಕೇಳಬೇಕು ಅಂದರೆ ಕಿವಿಗಳು ತೆರೆದಿರಬೇಕು. ಪೋಷಣೆ ಭರಿತ ರುಚಿಕರ ಆಹಾರ ಸೇವಿಸಬೇಕು ಅಂದರೆ ನಿಮ್ಮ ಬಾಯಿ ತೆರೆದಿರಬೇಕು. ಅದೇ ರೀತಿ ಅನುಗ್ರಹವನ್ನು ಸ್ವೀಕರಿಸೋಕೆ ನೀವು ತೆರೆದುಕೊಂಡಿರಬೇಕು. ಬಾಕಿಯೆಲ್ಲ ಭೌತಿಕವಾದದ್ದು, ಅರ್ಥ ಮಾಡ್ಕೊಳ್ಳೋಕೆ ಸುಲಭ. ಆದರೆ ತೆರೆದುಕೊಂಡಿರೋದು ಅಂದರೆ ಈಗ ಅಡ್ಡಿಯಾಗಿರೋದು ಯಾವುದು? ನೀವಷ್ಟೇ. ಅಂದರೆ ಅತಿಯಾದ ನಾನು. ಯಾಕಂದ್ರೆ ನಾನು ಅಂತ ನೀವು ಅನ್ಕೊಂಡಿರೋದು ನಿಮ್ಮ ನೆನಪು, ವಿಚಾರ, ಅಭಿಪ್ರಾಯ, ಫಿಲಾಸಫಿ, ಪೂರ್ವಗ್ರಹಗಳ ಸಂಕೀರ್ಣ ಜಾಲ ಎಲ್ಲ ಮಾಡ್ಕೊಂಡಿದ್ದು, ಮಾನಸಿಕವಾಗಿ ಮಾಡಿಕೊಂಡ ಮತ್ತು ಕರ್ಮದ ಅಂಶಗಳು. ನೀವು ಇದನ್ನೆಲ್ಲ ಬದಿಗಿಟ್ರೆ ಅನುಗ್ರಹದ ಮಹಾಪೂರ ನಿಮಗೆ ಲಭ್ಯವಾಗತ್ತೆ. ಆಗ ನೀವು ಸಾಧ್ಯ ಅಂತ ಅಂದುಕೊಂಡಿರದ ರೀತಿಗಳಲ್ಲಿ ಜೀವನ ಸಾಗತ್ತೆ. ನಿಮಗೆ ನನ್ನ ಕತೆ ಹೇಳ್ತೀನಿ. ಒಂದು ಕಾಲದಲ್ಲಿ ನಾನು ಶಿವನ ಹತ್ರ ಒಪ್ಪಂದ ಮಾಡಿಕೊಂಡೆ. ಇದಕ್ಕೆಲ್ಲ ಚಾಣಾಕ್ಷತನ ಬೇಕು ಮತ್ತು ಇದೇ ಉತ್ತಮ ಅನ್ಕೊಂಡು ಫಿಫ್ಟಿ ಫಿಫ್ಟಿ ಪಾರ್ಟ್ನರ್ ಆಗೋಣ ಅಂದೆ. ಅವನು ಪರವಾಗಿಲ್ಲ, ಆದರೆ ನಿನ್ನ ಕಾಲುಗಳು ತುಂಬಾ ಚಿಕ್ಕದು, ಸಣ್ಣ ಹೆಜ್ಜೆ ಇಡ್ತೀಯ, ನನ್ನ ಭುಜದ ಮೇಲೆ ಕೂತ್ಕೋ ಅಂದ. ನಾನು ಅವನ ಭುಜದ ಮೇಲೆ ಕೂತ್ಕೊಂಡೆ. ಈಗೇನಂದ್ರೆ ಅವನು ಹೋದಲ್ಲಿಗೆ ಮಾತ್ರ ಹೋಗ್ತೀನಿ, ನೂರು ಪರ್ಸೆಂಟು ಅವನದ್ದೇ. ಒಂದೇನಂದ್ರೆ ನಾನು ನನ್ನ ತಲೆ ಒಡೆದುಕೊಳ್ಳಬೇಕಿಲ್ಲ ಅಥವಾ ಕಾಲು ಸವಸಬೇಕಾಗೂ ಇಲ್ಲ, ಎರಡೂ ಬೇಕಾಗಿಲ್ಲ, ಸುಲಭ ಸವಾರಿ. ಆದರೆ ನಿಮ್ಮ ಈ ಪುಟ್ಟ ಕಾಲುಗಳಲ್ಲಿ ಸಾಧ್ಯ ಅಂತಲೇ ಅನ್ಕೊಂಡಿರದ ಜಾಗಗಳಿಗೆ ಹೋಗ್ತೀರಿ. ಇದು ನನ್ನ ಕಥೆ. ಅನುಗ್ರಹಕ್ಕೆ ತೆರೆದುಕೊಂಡಿರಿ. ನಿಮ್ಮ ಮನಸ್ಸು ಯಾವತ್ತೂ ಗ್ರಹಿಸೋಕೆ, ಕಲ್ಪಿಸೋಕೆ, ಯೋಚಿಸೋಕೆ ಆಗದಷ್ಟು ವರ್ಧಿಸಿಕೊಳ್ಳಿ. ಇದನ್ನು ಸಾಕಾರಗೊಳಿಸೋಣ.